ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಹರೇ ಕೃಷ್ಣ ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜಗನ್ಮಾತೆಯ ಆರಾಧಕರೇ, ಶರದೃತುವಿನ ಆಶ್ವೀಜ ಮಾಸದ ಶುಕ್ಲ ಪ್ರತಿಪತ್ತಿನಿಂದ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಇಪ್ಪತ್ತೆರಡು ಸೋಮವಾರದಿಂದ ಆರಂಭವಾದ ನವರಾತ್ರಿಯ ದುರ್ಗಾ ಒಂಬತ್ತು ರೂಪಗಳ ಸರಳ ಪೂಜಾ ವಿಧಾನವನ್ನು ನವರಾತ್ರಿಯ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥ, ಪಂಚಮ ದಿನದ ಪೂಜೆಯ ಪೂರ್ಣವಾದ ಎಲ್ಲ ವಿಧಾನವನ್ನು ಈವರೆಗೆ ತಮಗೆ ತಿಳಿಸಿದ್ದೇನೆ. ಇಂದಿನ ವಿಡಿಯೋ ಸಂದೇಶದಲ್ಲಿ ನವರಾತ್ರಿಯ ಆರನೇ ದಿನದ ಜಗನ್ಮಾತೆಯ ವಿಶಿಷ್ಟ ರೂಪವನ್ನು, ಆ ರೂಪದ ಮಹಿಮೆಯನ್ನು, ಧ್ಯಾನ ಮಂತ್ರ, ಪತ್ರ, ಪುಷ್ಪ, ನೈವೇದ್ಯವನ್ನು, ಪ್ರತ್ಯೇಕ ವರ್ಣದ ವಸ್ತ್ರದ ಅಲಂಕಾರವನ್ನು ಕೂಡ, ಹಾಗೆಯೇ ಪೂರ್ಣವಾದ ಸರಳ ಪೂಜಾ ವಿಧಾನವನ್ನು ಇದರಲ್ಲಿ ತಿಳಿಸುತ್ತಾ ಇದ್ದೇನೆ. ಶ್ರೋತೃಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸೆಪ್ಟೆಂಬರ್ ಇಪ್ಪತ್ತೆಂಟು ಆದಿತ್ಯವಾರ ಶರದೃತು ಆಶ್ವೀಜ ಮಾಸ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಾಗಿದ್ದು ನವರಾತ್ರಿ ನವದುರ್ಗಾ ಪೂಜೆಯ ಆರನೆಯ ದಿವಸವಾಗಿದೆ. ಇಂದಿನ ದಿನದ ಜಗನ್ಮಾತೆಯ ವಿಶಿಷ್ಟ ರೂಪದ ಹೆಸರು ಮಹಿಷಮರ್ದಿನಿ ಅಥವಾ ಪ್ರಸಿದ್ಧವಾದ ಹೆಸರು ಕಾತ್ಯಾಯಿನಿ ಎಂಬುದಾಗಿ. ಮಹಿಷಾಸುರಾದಿ ದುಷ್ಟ ದೈತ್ಯರನ್ನ ಮರ್ದಿಸಿದ ಚಂದ್ರಹಾಸವೆಂಬ ಉಜ್ವಲವಾದ ಕತ್ತಿಯನ್ನ ಧರಿಸಿ ವ್ಯಾಘ್ರ ಮತ್ತು ಸಿಂಹವಾಹಿನಿಯಾದ ಮಹಿಷಮರ್ದಿನಿ ಅಥವಾ ಕಾತ್ಯಾಯಿನಿ ದೇವಿಯು ಅವಳ ಪೂಜೆಯಿಂದ ಉತ್ತಮವಾದ ಆರೋಗ್ಯ, ತೇಜಸ್ಸು, ಧೈರ್ಯವೂ ಕೂಡ, ಸರ್ವ ರೀತಿಯ ಸನ್ಮಂಗಲಗಳು ಕೂಡ, ಹಾಗೆಯೇ ಮಾನಸಿಕವಾದ ಆರೋಗ್ಯ ಸಮಸ್ಯೆಗಳು ಏನಾದರೂ ಇದ್ದರೂ ಅದೆಲ್ಲವೂ ಕೂಡ ನಿವಾರಣೆಯಾಗಿ ಮನೋದಾರ್ಢ್ಯತೆಯೂ ಕೂಡ ನಮಗೆ ದೊರಕುವಂತಹ ಅವಕಾಶವಿದೆ. ಜಾತಕದಲ್ಲಿ ಸೂರ್ಯನಿಗೆ ಸಂಬಂಧಪಟ್ಟ ಯಾವುದೇ ದೋಷ ಇದ್ದರೂ ಕೂಡ, ಹಾಗೆಯೇ ಪಿತೃದೋಷಗಳು ಏನಾದರೂ ಕುಟುಂಬದಲ್ಲಿದ್ದರೂ ಕೂಡ ಅದನ್ನು ಕೂಡ ಆದಿತ್ಯವಾರ ಬಂದಿರುವ ಕಾರಣ ಈ ದುರ್ಗಾದೇವಿ ನಿವಾರಣೆ ಮಾಡಿ ನಮ್ಮೆಲ್ಲ ಇಷ್ಟಾರ್ಥಗಳನ್ನು ನೀಡುವ ಅದ್ಭುತ ರೂಪಳಾಗಿದ್ದಾಳೆ. ಶ್ರೀದೇವಿಯನ್ನ ಕಲಶದಲ್ಲಿ ಪ್ರತಿಷ್ಠಾಪಿಸಿ, ಹಾಗೆ ಘಟದಲ್ಲಿ ಸ್ಥಾಪಿಸಿ ಅಥವಾ ಮಂಟಪದಲ್ಲಿ ಅಖಂಡ ದೀಪದಲ್ಲಿ ಪೂಜೆ ಮಾಡತಕ್ಕಂಥ ಭಕ್ತರು, ಸುಮಂಗಲಿಯರು ಪ್ರಾತಃ ಕಾಲದಲ್ಲಿ ಬೆಳಿಗ್ಗೆ ಬೇಗನೆ ಎದ್ದು ಶುಚಿರ್ಭೂತರಾಗಿ ಆರು ಮುಕ್ಕಾಲರಿಂದ ಎಂಟು ಗಂಟೆ ಒಳಗೆ ಇಂದಿನ ಶ್ರೀದೇವಿಗೆ ಪೂಜೆಯನ್ನ ಮಾಡಬೇಕು.
ಶ್ರೀದೇವಿಗೆ ಪ್ರಿಯವಾದ ಇಂದಿನ ವರ್ಣ ಕೇಸರಿ ವರ್ಣ, ಇಂಗ್ಲಿಷ್ನಲ್ಲಿ ಆರೆಂಜ್ ಅಂತ ಹೇಳ್ತೇವೆ. ಈ ಕೇಸರಿ ವರ್ಣದ ಬಟ್ಟೆಯನ್ನ ಪೂಜೆ ಮಾಡುವವರು ವ್ರತಿಗಳು ಉಟ್ಟುಕೊಂಡು, ಹಾಗೆಯೇ ಅದೇ ವರ್ಣದ ಸೀರೆಯಿಂದ ಮೂರ್ತಿ ಅಥವಾ ಕಲಶವನ್ನ ರವಕೆ ಕಣದಿಂದಲಾದರೂ ಅಲಂಕರಿಸಿ ಶುದ್ಧರಾಗಿ ಮೊದಲು ಆಚಮನೆ ಮಾಡಿಕೊಂಡು ಮಹಿಷಮರ್ದಿನಿ ಕಾತ್ಯಾಯಿನಿ ದುರ್ಗಾ ಪ್ರೀತ್ಯರ್ಥಂ ನವರಾತ್ರಿ ಷಷ್ಠ ದಿನ ಪೂಜಾಖ್ಯಂ ಕರ್ಮ ಕರಿಷ್ಯೆ ಎಂದು ತುಳಸಿಯ ಸಹಿತ ನೀರನ್ನು ಬಿಟ್ಟು ಸಂಕಲ್ಪ ಮಾಡಿಕೊಳ್ಳಬೇಕು. ಅನಂತರ ಶಂಖ ಪೂಜೆ, ಕಲಶ ಪೂಜೆ, ಪೀಠ ಪೂಜೆಗಳನ್ನು ತಿಳಿದಿದ್ದರೆ ನೆರವೇರಿಸಬೇಕು. ಆನಂತರ ಶ್ರೀದೇವಿಯ ಇಂದಿನ ರೂಪದ ಆವಾಹನೆ ಧ್ಯಾನ ಮಂತ್ರವನ್ನು ಹೇಳುತ್ತಾ ಮಾಡಬೇಕು. ಕೈಯಲ್ಲಿ ಅಕ್ಷತೆಯನ್ನು ಹಿಡಿದು ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ ಮಂತ್ರವನ್ನು ಇನ್ನೊಮ್ಮೆ ಹೇಳುತ್ತೇನೆ. ಚಂದ್ರಹಾಸೋಜ್ವಲಕರ ಶಾರ್ದೂಲ ವರವಾಹನ ಕಾತ್ಯಾಯಿನಿ ಶುಭಂ ದದ್ಯಾತ್ ದೇವಿ ದಾನವಘಾತಿನಿ ಎಂಬ ಮಂತ್ರವನ್ನು ಹೇಳುತ್ತಾ ಧ್ಯಾನ ಮಂತ್ರದಿಂದ ಕಲಶಕ್ಕೆ ಅಥವಾ ಘಟಕ್ಕೆ ಹಾಗೆಯೇ ದೇವಿಯ ಮಂಟಪಕ್ಕೆ ಶ್ರೀದೇವಿಗೆ ಅಕ್ಷತೆಯನ್ನು ಹಾಕಿ ಆವಾಹನೆ ಮಾಡಿಕೊಂಡ ನಂತರ ಶ್ರೀದೇವಿಗೆ ಪ್ರಿಯವಾದ ಕೇಸರಿ ವರ್ಣದ ಹೂಗಳಿಂದ, ಮಲ್ಲಿಗೆ ಇತ್ಯಾದಿಗಳಿಂದ, ಸಂಪಿಗೆ, ಪಾರಿಜಾತ ಇತ್ಯಾದಿ ಹೂಗಳಿಂದಲೂ ಕೂಡ, ದೂರ್ವ ಬಿಲ್ವ ದಿ ಪತ್ರಗಳಿಂದಲೂ ಕೂಡ ಅರ್ಚನೆಯನ್ನು ಮಾಡಬೇಕು. ಅಂಗಪೂಜೆ, ಪತ್ರಪೂಜೆ, ಪುಷ್ಪಪೂಜೆ, ಅಷ್ಟೋತ್ತರ ಶತನಾಮ ಪೂಜೆಯನ್ನು ಕೂಡ ತಿಳಿದಿದ್ದರೆ ನಡೆಸಿ ಅರ್ಘ್ಯ ಪಾದ್ಯಾದಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ಜೇನುತುಪ್ಪ, ಸಕ್ಕರೆ, ಬಾಳೆಹಣ್ಣು ಮಿಶ್ರಿತವಾದ ತ್ರಿಮಧುರ ನೈವೇದ್ಯವನ್ನು, ಮೊಸರನ್ನ, ಚಿತ್ರಾನ್ನವನ್ನು ಕೂಡ ಮಹಾದೇವಿಗೆ ನೈವೇದ್ಯವನ್ನಾಗಿ ಅರ್ಪಿಸಿ ಪಂಚವಿಧ ಫಲವಸ್ತುಗಳನ್ನು, ಕಾಯಿ, ಎಲೆ ಅಡಿಕೆಯನ್ನು ಕೂಡ ಸಮರ್ಪಣೆ ಮಾಡಿ ತುಪ್ಪದ ಮಂಗಳಾರತಿಯನ್ನು ಬೆಳಗಬೇಕು. ಪೂಜೆಯ ನಂತರ ಅಕ್ಷತೆಯನ್ನು ಹಿಡಿದು ನಿಂತುಕೊಂಡು ನಮೋ ದೇವ್ಯೈ ಮಹಾದೇವ್ಯೈ ಶಿವಾಯೈ ಸತತಂ ನಮಃ ನಮ ಪ್ರಕೃತ್ಯೈ ಭದ್ರಾಯೈ ನಿಯತಾ ಪ್ರಣತಾಸ್ಮತಾಂ ಎಂದು ಪ್ರಾರ್ಥನೆ ಮಾಡುತ್ತಾ ಏಳು ಪ್ರದಕ್ಷಿಣೆಯನ್ನು ಬಂದು ನಮಸ್ಕಾರವನ್ನು ಮಾಡಬೇಕು. ಆನಂತರ ಈ ದಿನದ ಪೂಜೆಯ ಪೂರ್ಣ ಫಲಪ್ರಾಪ್ತಿಗಾಗಿ ಏಳು ವರ್ಷದ ಪ್ರಾಯದ ಕನ್ಯೆ ಅಥವಾ ಕುಮಾರಿಯಲ್ಲಿ ಚಂಡಿಕಾ ಎಂಬ ದುರ್ಗಾರೂಪವನ್ನು ಆವಾಹನೆ ಮಾಡಿ ಅವಳಿಗೆ ಇಷ್ಟವಾದ ದ್ರವ್ಯ ವಸ್ತ್ರಗಳನ್ನು, ಸಿಹಿ ತಿಂಡಿಗಳನ್ನು ಕೊಟ್ಟು ಅರಶಿನ ಕುಂಕುಮಾದಿಗಳನ್ನು ಅವಳಿಗೆ ಹಚ್ಚಿ ಪೂಜಿಸಬೇಕು.
ಆ ನಂತರ ಆ ದೇವಿಯ ರೂಪವನ್ನು ಉದ್ವಾಸನೆ ಮಾಡಿಕೊಂಡ ನಂತರ ಗುರುದಕ್ಷಿಣೆ, ಸುಮಂಗಲಿಯರಿಗೆ ಬಾಗಿನ, ಅರಶಿನ ಕುಂಕುಮ, ಸೀರೆ ಇತ್ಯಾದಿ ಮಂಗಲ ದ್ರವ್ಯಗಳೊಂದಿಗೆ ದಾನವನ್ನು ಮಾಡಬಹುದು. ಮುಂದಿನ ಏಳು, ಎಂಟು, ಒಂಬತ್ತು ಹಾಗೂ ದಸರಾ ದಿವಸದ ಪೂಜಾ ವಿಧಾನವನ್ನು ಕೂಡ ತಮಗೆ ನಾನು ನೀಡಲಿದ್ದೇನೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ನವರಾತ್ರಿಯಲ್ಲಿ ಸರಸ್ವತಿಯ ಪೂಜೆ, ಆಯುಧ ಪೂಜೆ, ವಿಜಯದಶಮಿ ವಿಶೇಷ ಪೂಜೆ, ಬನ್ನಿ ಮರದ ಪೂಜೆಯ ವಿಧಾನಗಳನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ತಮಗೆ ತಿಳಿಸಲಿದ್ದೇನೆ. ಅದನ್ನು ತಾವು ನಿರೀಕ್ಷಿಸಬಹುದಾಗಿದೆ ಎನ್ನುತ್ತಾ ನನ್ನ ಮಾತನ್ನ ಮಹಿಷಮರ್ದಿನಿ ದುರ್ಗಾಂತರ್ಗತ ಲಕ್ಷ್ಮೀ ನರಸಿಂಹನಿಗೆ ಅರ್ಪಿಸುತ್ತೇನೆ. ಜೀವೇಮ ಶರದಶತಂ, ಜೀವೇಮ ಶರದ.